ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ, 8:30 ಆಗೈತೆ ನೋಡಿ, ಲಾಗ್ ಶುರು ಮಾಡೀನಿ. ಇವತ್ತು ಬುಧವಾರ ನೋಡಿ ಸ್ನೇಹಿತರೆ, ಊರಿಗೆ ಹೋಗ್ಬೇಕು. ಶ್ರಾವಣಿ ಕೂಡ ಬ್ರಷ್ ಮಾಡಾಕತ್ತಾಳ. ಶ್ರಾವಣಿ 9 ಗಂಟೆಗೆ ಸಾಲಿಗೆ ಹೋಗ್ತಾಳ. ನಾನು 11, 11:30 ಆಗುತ್ತೆ ಮತ್ತು ಸ್ನೇಹಿತರೆ ಹೋಗ್ಬೇಕಾದ್ರೆ, ಊರಿಗೆ ಹೋಗ್ಬೇಕಂದ್ರೆ. ಇನ್ನು ಇವಾಗ 7:30 ಎದ್ದೀನಿ ಎದ್ದು ಅನ್ನ ಒಗ್ಗರಣೆ ಮಾಡಾಕತ್ತೀನಿ ರೀ. ಬೇಳೆ ಪಲ್ಯ, ಚಪಾತಿ, ಬುತ್ತಿ ಮಾಡ್ಬೇಕು ರೀ. ಕರಿಗಡುಬು ಮಾಡಬೇಕು ಸ್ನೇಹಿತರೆ. ಬನ್ನಿ, ಶ್ರಾವಣಿದು ಶ್ರಾವಣ ಕುಮಾರ್ದು ಜಳಕ ಮಾಡಿಸಿ ಮುಂದೆಲ್ಲ ಅಡುಗೆ ಮುಗಿಸ್ಕೊಂಡು ನಾನು ಜಳಕ ಮಾಡಿ ಊರಿಗೆ ಹೋಗ್ಬೇಕು ನೋಡಿ. ಇವತ್ತು ವರ್ಷ ವರ್ಷದ ಆರ್ಥಿಕ ಶುಭಾಶಯಗಳು ಯೂಟ್ಯೂಬ್ ಫ್ಯಾಮಿಲಿಗೂ ಒಳ್ಳೇದಾಗಲಿ ಅಂತ ಅಂತೇಳಿ. ಹಿಂದಿಂದೆಲ್ಲ ಮರೀರಿ, ಮುಂದಿಂದೆಲ್ಲ ಹೊಸ ನೆನಪುಗಳನ್ನು, ಹೊಸ ಜೀವನ ನಡೆಸಿ ಅಂತ ಈ ವಿಡಿಯೋದ ಮೂಲಕ ನಾನು ನಿಮ್ಗೆ ಕೇಳ್ಕೊತೀನಿ ಸ್ನೇಹಿತರೆ. ಹಿಂದಿನ ಕಹಿ ಘಟನೆಯನ್ನು ಯಾವುದು ನೆನಪು ಮಾಡ್ಕೋಬೇಡಿ, ಸಿಹಿ ಘಟನೆ ಒಂದೇ ನೆನಪಿರಲಿ. ಹೊಸ ವರ್ಷ ಐತ್ರಿ, ಹೊಸ ವರ್ಷ ಅಂತ ಹೊಸ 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 ನಿಮ್ಮ ಆಶಯ ಕನಸುಗಳು ಈಡೇರಲಿ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಇನ್ನೊಮ್ಮೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ಏನು ಅಡುಗೆ ಮಾಡಿ ತೋರಿಸ್ತೀನಿ ಬನ್ನಿ, ಏನೇನು ಎಲ್ಲ ವೆರೈಟಿ ಮಾಡಾಕತ್ತೀನಿ ಬುತ್ತಿಗೆ ಅಂತೇಳಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಮಾಡಬೇಡ ಬಾ, ಸ್ಕೂಲ್ಗೆ ಹೋಗ್ತೀನಿ, ತೈಲ್ ತೊಗೋತೀನಿ. ನೋಡಿ ಯಾವ ಬ್ರಷ್ ಮಾಡಿದೆ ಶ್ರವಣ ನೀನು? ಹಾಂ
ಎಣ್ಣಿ ಭಾರಿ ಮಸ್ತ್ ಐತಿ.
ಹಾಂ, ಏನು ಮಸತಿ ಬ್ರಷ್ ಮಾಡು, ಬ್ರಷ್ ಮಾಡ್ಕ ಬಾ, ಸ್ವಚ್ಛ ಅಲ್ಲಿ ತಿಕ್ಕೊಂಬ ಒಳ್ಯಾಕ. ಬನ್ನಿ ಸ್ನೇಹಿತರೆ, ಎಲ್ಲ ಅಕ್ಕ ಕಸ ಗುಡ್ಸೋಡಿ. ಸ್ನೇಹಿತರೆ, ನಾನು ಸಸಿ ಮುದ್ದು ಬಂದಾಬಿಟ್ಟು ಶ್ರವಣ. ಇವತ್ತು ಊರಿಗೆ ಹೋಗ್ತೀನಿ ನಾನು.
ಹೋಗ್ತಿ.
ಹೋಲೆ ಬೇಡ, ನೀನು ಮತ್ತೆ ಬರೀ ರೀಲ್ಸ್ ಮಾಡಕ್ಕೆ ಕಾಪಿ ರೇಟ್ ಬರ್ತೋಲೆ, ಹಿಂಗೇನು ಹೇಳಬೇಕು?
ಹೋಗು. ಯಾಕೆ ಬಂದ್ ಮಾಡಿನ?
ಹಾಂ, ಸಾಲಿಗೆ ಹೋಗ್ಲಿ ಇವತ್ತನು?
ಬಂದ್ ಮಾಡಿ. ಹೊಕ್ಕಿನ್ಯಾವ ಎತ್ತಿ ಇವತ್ತು ಬಿಡ್ತೀವನ್ನ ಮುದ್ದೆ ಬರ್ತದೆ.
ಇವತ್ತಿನ ರಜೆ ಹಾಕಿಲಿಕ್ಕ ಸಾಲಿಗೆ.
ಎಲ್ಲವ ಹೊಕ್ಕಿನ್ಯಾವ.
ನಾನು ಓದ್ತೀನಿ ವಾರ ಊರಿಗೆ. 8:30 ಆಗೈತೆ ನೋಡಿ ಟೈಮ್. ಓ ನೋಡಿ, ಅನ್ನ ಕುದಿಯಾಕತ್ತೈತಿ ಇನ್ನು. ನೀರು ಕಮ್ಮತ್ತಾವ, ಇಲ್ಲ ಬರಬರಿ ಆಗುತ್ತೆ. ನಾ ಮುಚ್ಚಿಬಿಡು ಅಳ್ಳತ್ತ ಅನ್ನ ಹಾಕತ್ತೈತಿ ನೋಡಿ. ನೋಡಿ ಸ್ನೇಹಿತರೆ, ಅನ್ನ ಹಾಕತ್ತೈತೆ. ಬನ್ನಿ, ಈ ಕಡೆ ಪಲ್ಯ ಮಾಡಿಟ್ಟಿನಿ ರಗಳನೆ. ಪಲ್ಯ ಮಾಡಿ ಹಿಟ್ಟು ನಾದಿ ನೋಡಿ, ಬ್ಯಾಳೆ ಪಲ್ಯ ನೋಡಿ. ಬುತ್ತಿಗಂತೆ ಬ್ಯಾಳೆ ಪಲ್ಯ ಮನೆ ಬದ್ನಿಕಾಯಿ ಮಾಡ್ತೀನಿ ಅಕ್ಕ ಬ್ಯಾಡ ಅಂದೆ. ಇದು ಕಡು ಮಾಡಕ್ಕೆ ಮೈದಾ ಹಿಟ್ಟು ರೀ, ಇದು ಗೋಧಿ ಹಿಟ್ಟು ನೋಡಿ. ಇನ್ನೊಂದು ಸ್ವಲ್ಪ ಹೂರ್ಣ ಐತ್ರಿ, ಹೂರ್ಣ ಐತ್ರಿ. ಈಗ ನೆಕ್ಸ್ಟ್ ಹೂರ್ಣ ಐತ್ರಿ ಕರಿಗಾಡು ಮಾಡಕ್ಕೆ. ಬನ್ನಿ ಸ್ನೇಹಿತರೆ, ಮತ್ತು ಅವ್ರು ಜಳಕ ಮಾಡಿಸಿ ಮತ್ತೆ ಸಿಗ್ತೀನಿ ರೀ ನಿಮಗೆ. ಚಪಾತಿ ಮಾಡಾಗಾರ ಅಲ್ಲಿ ಅವ್ರು ರೆಡಿ, ಸಾಲಿಗೆ ಹೋಗಾರ ಅಲ್ಲಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ವಿಡಿಯೋಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತ ನೋಡಿ. ಬನ್ನಿ, ಅವ್ರ ಜಳಕ ಮಾಡಿಸಿ ಮತ್ತೆ ಸಿಗ್ತೀನಿ. ಹಾಯ್ ಮಾಡು ಶ್ರವಣ, ಹಾಯ್ ಮಾಡಿ. ಜಳಕ ಮಾಡಿದಿ? ಜಳಕ ಮಾಡಿ ಶ್ರವಣ. ಈ ಕಡೆ ಕಡುಬು ಮಾಡಾಕತ್ತೀವಿ, ಚಪಾತಿ ಮಾಡಬೇಕು. ಶ್ರಾವಣಿ ಏನು ಮಾಡಾಕತ್ತಿ ಬಾಯ್ಲೆ? ಶ್ರಾವಣಿ ಕೂಡ ಜಳಕ ಮಾಡ್ಯಾವ ನೋಡಿ. ಜಳಕ ಮಾಡಿ ಇವತ್ತು ಬುಧವಾರ ಅಲ್ರಿ, ಕಲರ್ ಡ್ರೆಸ್ ಹಾಕೊಂಡಾಳ. ಬಂದ್ ನೋಡಿ, ರೆಡಿ ಅದ್ಯಾ? ಕ್ಲಿಪ್ ಇಟ್ಕೋಬೇಕಲ್ಲ.
ದೇವಸ್ಥಾನ ಮಾಡು ಬಾ, ಊಟ ಮಾಡಿ ಬಾ, ಬಸ್ ಬರ್ತೀಗ. ಟಿಕ್ಲಿ ಯಾವ್ದು ಠೀಕ್. ಹ್ಞೂ ಓ ದೋಸೆ ಮಾಡಿ ಬಾ, ಕ್ಲಿಪ್ ಇಟ್ಟು ಬಾ. ಬನ್ನಿ ಸ್ನೇಹಿತರೆ, ಕಡುಬು ಮಾಡಿ ಚಪಾತಿ ಮಾಡಿ ಮಸ್ತ್ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಕಡುಬು, ಬ್ಯಾಳಿ, ಅನ್ನ, ಬುತ್ತಿ ನೋಡಿ. ಚಪಾತಿ ಹಳೆಗೆ ಇಟ್ಟೀನಿ ರೀ. ಚಪಾತಿ ನೋಡಿ ಇದ್ರ ಇಟ್ಟೀನಿ ರೀ ಹಳ್ಯಾಗ, ಸೆಕೆ ಆತ ಅಂತ ಬುತ್ತಿ ಕಟ್ಟಿಡ್ತೀನಿ. ಬನ್ನಿ ಸ್ನೇಹಿತರೆ, ಮಸ್ತ್ ಸಿಗ್ತೀನಿ. ನಾ ಜಳಕ ಮಾಡ್ಬೇಕು, ರೆಡಿ ಆಗ್ಬೇಕು. ಟೈಮು 10 ಗಂಟೆ ಆಗೈತೆ ನೋಡಿ ಇವಾಗ. ಸ್ನೇಹಿತರೆ, ಬುತ್ತಿ ಕಟ್ಟಿ ಎಲ್ಲ ಜಳಕ ಆಯ್ತು. ಇವಾಗ ದೇವ್ರ ಸಾರು ಮಾಡಿದೆ. ಊಟ ಮಾಡ್ಬೇಕ್ರಿ, ಇನ್ನೂ ಊಟ ಇಲ್ಲ. ಊಟ ಮಾಡಿ ರೆಡಿ ಆಗ್ಬೇಕು ನೋಡಿ. ಲೇಟ್ ಆಯ್ತು, ಟೈಮ್ 12 ಗಂಟೆ ಆಗೈತೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ವಿಡಿಯೋ ಚಾಲು ಮಾಡೋಣ. ಶ್ರಾವಣ ಕಾಟ್ ನೋಡಿ. ಏನು ಶ್ರಾವಣ, ಏನಾಯ್ತು?
ಇಲ್ಲಿ ಅಲ್ಲಾಗ
ಹ್ಞೂ ಹ್ಞೂ
ಅದ್ ಕಿತ್ತೈತಿ.
ಹಲ್ಲು ನೀನೇ ಕಿತ್ತೇಲೆ ಹೊಡೆದು ಮುರಿದಿ ಹಲ್ಲು.
ಇಲ್ಲ.
ನೀನೇ ಮುರಿದಿಯಾ?
ಇಲ್ಲ.
ನಾ ವಿಡಿಯೋ ಚಾಲು ಮಾಡೋಣ, ಅವಾಗ ಅದೇ ನೆನಪಾಗತ್ತೆ, ಅದೇ ಕಾಣತ್ತೆ ಮಾಡ್ತಾ. ಇಲ್ಲಿ ಹಲ್ಲು ಹುಳ ತಿಂದು ಬಿದ್ದೈತ್ರಿ, ಅದು ಭಾಳ ದಿನ ಆತು ಬಿದ್ದನು, ಭಾಳ ದಿನ ಆಯ್ತು. ಬುತ್ತಿ ಕಟ್ಟಿಕೇರಿ ಚೋಡ ಒಂದಿಷ್ಟು ಚೋಡ, ಒಂದಿಷ್ಟು ಕರ್ಚಿಕಾಯಿ ಶೇಂಗಾದ ಕಟ್ಕೊಂಡಿನಿ ರೀ. ಊಟಕ್ಕೆ ಇಟ್ಕೋಬೇಕೀಗ. ಊಟ ಮಾಡಿ ಊಟ ಇಟ್ಕೋತೀನಿ ರೀ. ಊಟ ಮಾಡಿ ಮತ್ತೆ ಸಿಗ್ತೀವಿ ಸ್ನೇಹಿತರೆ ನಿಮಗೆ. ಸ್ನೇಹಿತರೆ, ಊರಿಗೆ ಹೋಗ್ಬೇಕಂತ ರೆಡಿ ಆಗೀನಿ. ಟೈಮ್ ಬಂದು 1 ಗಂಟೆ ಆಗೈತೆ ರೀ. ಈಗ 1:30 ಬಸ್ ಬರ್ತಾ ಹೋಗ್ಬೇಕು. ಬನ್ನಿ ಸ್ನೇಹಿತರೆ, ಫುಲ್ ಖುಷಿ ಆಗೈತೆ ನೋಡಿ. ಹೊಸ ವರ್ಷ ಎಲ್ಲರಿಗೂ ಇನ್ನೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯ ನೋಡಿ. ಅಕ್ಕ ಎಸ್ ಬರೆಯತ್ತ ಅಂತ ಅನ್ಕೋಬೇಡಿ. ಎಲ್ಲರಿಗೂ ಕೂಡ ಹೊಸ ಹೊಸ ವರ್ಷ ಹೊಸ ಖುಷಿ ಕನಸುಗಳನ್ನು ತಂದುಕೊಳ್ಳಿ ಅಂತ ಆ ದೇವರಲ್ಲಿ ಆಶೀರ್ವದಿಸಿ ನೋಡಿ. ನಾನು ಎಷ್ಟು ಮಟ್ಟಿಗೆ ಗೊತ್ತಿದೆ ಅಷ್ಟು ಮಟ್ಟಿಗೆ ಹೇಳ್ತೀನಿ ಸ್ನೇಹಿತರೆ. ಹೋದ ವರ್ಷ ನೋಡಿ ನಂದೇ ನೋಡಿ, ಈ ಹೋದ ವರ್ಷ ಈ ವರ್ಷ ಏನಾಗ ಯೂಟ್ಯೂಬ್ ಓಪನ್ ಮಾಡಬೇಕು ಓಪನ್ ಮಾಡಬೇಕು ಅನ್ಕೊಂಡಿದ್ದೆ. ಆದ್ರೆ 2 ತಿಂಗಳ ಲೇಟ್ ಆಯ್ತು ಯೂಟ್ಯೂಬ್ ಓಪನ್ ಮಾಡೋದು. ಆ ಮಾಡೇ ಬಿಟ್ಟಿನ್ರಿ, ಏನೋ ಸಕ್ಸಸ್ ಸಿಕ್ಕೈತ್ರಿ. ಈ ವರ್ಷ ಇಷ್ಟ ಆಗೈತಿ ಸ್ನೇಹಿತರೆ. ಇನ್ನೂ ಪೇಮೆಂಟ್ ಬಂದಿಲ್ಲ ಈ ವರ್ಷ. ಬರೋ ವರ್ಷ ಅನ್ನಕ್ಲೆ ಪೇಮೆಂಟ್ ತೊಗೋಬೇಕಂತ ಒಂದು ಗುರಿ ಐತೆ. ಆದಷ್ಟು ಬೇಗನೆ ಪೇಮೆಂಟ್ ಬಂದು ನಮ್ಮದು ಎಲ್ಲ ಕಷ್ಟಗಳು ಹೋಳಾಗಿ ಹೊಸ ಹೋದ ವರ್ಷ ಯೂಟ್ಯೂಬ್ ಮಾಡ್ಬೇಕು, ಓಪನ್ ಮಾಡ್ಬೇಕು ಅನ್ನೋದು ಯೋಚನೆ ಇತ್ತು ಸ್ನೇಹಿತರೆ, ಆಗಿದ್ದಿಲ್ಲ. ಆದರೆ 2 ತಿಂಗಳಿಗೆ ಓಪನ್ ಮಾಡಿ ಗೂಗಲ್ ಪಿನ್ ಬಂದೈತ್ರಿ ಈ ವರ್ಷ ಅನ್ನಕ್ಕೆ. ಮುಂದೆ ವರ್ಷ ಅನ್ನಕ್ಕೆ ನಮ್ಮ ಕಷ್ಟಗಳಿಗೆಲ್ಲ ಒಂದು ಯೂಟ್ಯೂಬ್ನಿಂದ ಒಂದು ಅರ್ನಿಂಗ್ಸ್ ಬರಾಕತ್ತಂದ್ರೆ ಎಲ್ಲರ ಸಪೋರ್ಟ್ನಿಂದ ಒಳ್ಳೇದಾಗುತ್ತೆ ನೋಡಿ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡ್ತೀರಂತ ಅನ್ಕೊಂಡಿನಿ. ನಿಮಗೂ ಕೂಡ ಆ ದೇವರು ನಿಮ್ಮ ಕನಸುಗಳು ಏನದಾವೆ ಈಡೇರಿಸಲಿ, ನನ್ನ ಕನಸುಗಳು ನನಗೆ ಈಡೇರಿಸಲಿ, ನಿಮ್ಮ ಕನಸುಗಳು ನಿಮಗೆ ಈಡೇರಿಸಲಿ ಅಂತ ಇವತ್ತಿನ ವಿಡಿಯೋ ಚಾಲೂ ಮಾಡೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಹೆಂಗೈತೆ ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋ ಮರಿಬೇಡಿ. ಬನ್ನಿ, ಊರು ಹೋಗಿ ರೆಡಿ ಆಗೀನಿ, ಬಸ್ಸನ್ನು ಬರ್ತೀರಿ ಇವಾಗ. ಹೋಗು ಬನ್ನಿ ಸ್ನೇಹಿತರೆ, ಹೋಗಿ ಮತ್ತೆ ಹೋಗಿ ಸಿಗ್ತೀವಿ ನೋಡಿ ಮುದ್ದೆಬಾಳದಾಗ. ಶ್ರಾವಣಿಗೆ ಹೊಸ ವರ್ಷಕ್ಕೆ ಯೂಟ್ಯೂಬರ್ ಅಂತ ಗಿಫ್ಟ್ ಬಂತೆ ಏನಿಲ್ಲ ಅಂತ ನಿಮ್ಗೂ ಶೇರ್ ಮಾಡ್ತೀನಿ ಸ್ನೇಹಿತರೆ, ಬನ್ನಿ.
ನೋಡಿ ಸ್ನೇಹಿತರೆ, ಅಲ್ಲಿ 2 ಗಂಟೆ ಆಗಿತ್ತು. ಊರಿಗೆ ಬರಾಗ 4 ಗಂಟೆ ಆಯ್ತು ನೋಡಿ ಸ್ನೇಹಿತರೆ. ನಾನು 3 ಗಂಟೆಗೆ ಬಂದೀನಿ ಊರಿಗೆ. ಪುಟ್ಟಕ್ಕರ ಮನೆ ಮಾತಾಡ್ಕೋತ ಗಿಫ್ಟ್ ಏನಾಯ್ತು ನೋಡ್ಕೋತ ಕುಂತ್ವಿ, ನಾ ಓಪನ್ ಮಾಡಿಲ್ರಿ. ಬನ್ನಿ ಸ್ನೇಹಿತರೆ, ಬುತ್ತಿ ಕಟ್ಟ್ಯಾಳ ಅಕ್ಕ ಎಲ್ಲ ಬುತ್ತಿ ಬಿಚ್ಚಿಟ್ಟು ಎಲ್ಲ ಎತ್ತಿಟ್ಟು ಶ್ರವಣ್ ಕುಮಾರ್ ನೋಡಕತ್ತ ನೋಡಿ. ಅಲ್ಲಿ ಹೋಗಿ ಮ್ಯಾಗ ಹೋಗಿ ಗಿಫ್ಟ್ ಪುಟ್ಟಕ್ಕ ತಂದಿಟ್ಟು ಒಂದು ಹೊಸ ವರ್ಷಕ್ಕೆ ನಮ್ಮ ಯೂಟ್ಯೂಬರ್ ಗಿಫ್ಟ್ ಕಳ್ಸ್ತಾಳೆ ನೋಡಿ. ನಿನ್ನೆ ಬಂದೈತ್ರಿ ಅದು, ಮತ್ತು ಇವತ್ತು ಹೊಸ ವರ್ಷ ಅಲ್ಲ, ನಿನ್ನೆ ಬಂದೈತೆ. ಭಾಳ ಖುಷಿ ಆಗೈತಿ ನೋಡಿ ನನಗೆ. ಏನೈತೆ, ಯಾವಾಗ ಬಿಚ್ಚಬೇಕು ಯಾವಾಗ ನೋಡ್ಬೇಕು ಅನ್ನಂಗೈತೆ. ಬನ್ನಿ ಸ್ನೇಹಿತರೆ, ನಿಮಗೆ ಕೂಡ ತೋರಿಸ್ತೀನಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ. ನೋಡಿ, ಅವರು ಎಲ್ಲೋ ನಾವೆಲ್ಲೋ, ನಮ್ಮನ್ನ ಶ್ರಾವಣಿ ಶ್ರವಣ್ ಕುಮಾರ್ ನೋಡಿ ಒಂಥರ ಜೀವ ಅಷ್ಟು ಇಷ್ಟ ಅಂದ್ರೆ ಅವ್ರಿಗೆ. ಅದಕ್ಕೆ ಶ್ರಾವಣಿಗೆ ಹೆಲ್ಪ್ ಆಗಲಿ ಅಂತೇಳಿ ಶ್ರಾವಣಿಗೆ ಕಳ್ಸ್ಯಾರ ಗಿಫ್ಟ್ ಅವರು. ಶ್ರವಣ್ ಕುಮಾರ್ಗೂ ಬಂತ್ರಿ, ಶ್ರಾವಣಿಗೂ ಬಂತು, ಸಾಕ್ರಿ. ಅವ್ರು ಹೆಲ್ಪ್ ಮಾಡ್ಯಾರಲ್ಲ, ಅದೇ ಒಂದು ದೊಡ್ಡ ಖುಷಿ ನೋಡಿ. ನೋಡಿ ಸ್ನೇಹಿತರೆ, ಬಂದೆ ಊರಿಗೆ. ಅಲ್ಲಿ 2 ಗಂಟೆ ಬಸ್ಸಿಗೆ ಬಂದೆ, ಇಲ್ಲೇ 4 ಗಂಟೆ ಆಗೈತೆ ನೋಡಿ. ನಾ 3ಕ್ಕೆ ಬಂದೀನಿ. ಪುಟ್ಟಕ್ಕ ಮನ್ಯಾಗ ಕುಂತು ಕುಂತು ಇವಾಗ 4 ಗಂಟೆಗೆ ಮನ್ಯಾಗ ಬಂದೆ. ಇವಾಗ ಬಂದು ಬುತ್ತಿ ಬಿಚ್ಚಬೇಕ್ರಿ. ಅನ್ನ ಪನ್ನ ಎಲ್ಲ ಬಿಚ್ಚಿಟ್ಟು ನಾನು ಇನ್ನೂ ಹಸುನೇ ನೋಡಿ ಅಲ್ಲೇ ಉಂಡು ಬೈದ. ಶ್ರಾವಣನು ಕುಂತಾನ್ರಿ. ಗಿಫ್ಟ್ ದೊಡ್ಡದೈತ್ರಿ ಅದು, ಬಾಕ್ಸ್ ಐತೆ, ಒಳಗೆ ಏನೈತೆ ಅಂತ ನನಗೆ ಗೊತ್ತಾಗವಲ್ದು. ಸ್ಟ್ಯಾಂಡ ಇದ್ದಿರ್ಬೇಕ್ರಿ ಬರೀದಂತ ನಾನು ಅನ್ಕೊಂಡಿನಿ ರೀ. ಏನೈತೆ ನೋಡ್ತಿಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಬಿಸ್ತೀನಿ. ಪುಟ್ಟಕ್ಕ ಬರಲಿ, ವಿಡಿಯೋ ಮಾಡ್ಬೇಕಂತ ಮಾಡಿ ನನಗೆ ಯಾವಾಗ ವಿಡಿಯೋ ಮಾಡಿ ನಂಗೆ ಆಗೈತೆ ನೋಡಿ. ಫುಲ್ ಖುಷಿ ಆಗೈತೆ. ನನ್ನ ಮಕ್ಳಿಗೆ ನಾ ವರ್ಷ ವರ್ಷಕ್ಕೆ ಇನ್ನೂ ಕೊಡ್ಸೋದಾಲಿಕ್ಕೂ ನನ್ನ ಯೂಟ್ಯೂಬ್ ಫ್ಯಾಮ್ಲಿಯವ್ರು ಕೊಟ್ರಲ್ಲ, ಒಂದು ಗಿಫ್ಟ್ ಕೊಟ್ರಲ್ಲ ಈ ಹೊಸ ವರ್ಷಕ್ಕೆ, ಅವ್ರ ಕೈಲಿ ಆಗಿದ್ದು ಹೆಲ್ಪ್ ಮಾಡ್ಯಾರಲ್ಲ ಅಂತೇಳಿ ಭಾಳ ಖುಷಿ ಆಗೈತೆ ಸ್ನೇಹಿತರೆ. ಅವ್ರ ಹೆಸರು ಹೇಳ್ಬೇಕಂದ್ರೆ ಅವ್ರ ಹೆಸರು ಹೇಳಬೇಡ ಅಂದಾರೆ, ಹಿಂಗಾಗಿ ಹೇಳಕ್ಕೆ ನೋಡಿ. ಅವ್ರು ಬಂದು ರಾಯಚೂರು ಕಡೆದವ್ರು ನೋಡಿ, ರಾಯಚೂರವ್ರು ರೀ. ಅವರು ಭಾಳ ಹೆಲ್ಪ್ ಮಾಡ್ತಾರೆ ರೀ, ನಮ್ಮ ಕಷ್ಟಕ್ಕೆ ಸ್ಪಂದಿಸ್ಕೇರಿ. ಅಕ್ಕ ಎಷ್ಟೆಲ್ಲ ಕಷ್ಟಪಡ್ತೀರಿ, ಸಣ್ಣ ವಯಸ್ಸಿನಾಗ ಇಷ್ಟು ಕಷ್ಟಪಡ್ತೀರಿ, ಎಷ್ಟು ಕಷ್ಟ ಇದ್ರೂ ನೀವು ಸುಮ್ಮನೆ ನೀವೇ ಮಾಡ್ತಿರಲ್ಲ ಅಕ್ಕ, ನಮ್ಮ ಕೈಲಿ ಇಟ್ಟು ಹೆಲ್ಪ್ ಆಗಲಿ ಅಕ್ಕ ಅಂತೇಳಿ ಅಂದರು. ಮಂಗಳವಾರ ಅಲ್ರಿ ನಿನ್ನೆ ಬಂದೈತೆ ನೋಡಿ ಇದು, ಸೋಮವಾರ ಬಂದೈತೆ, ಮಂಗಳವಾರ ಬಂದೈತೆ. ಪುಟ್ಟಕ್ಕ ನಿನ್ನೆ ಹೇಳ್ಯಾರ ನಮ್ಗೆ. ಅದಕ್ಕೆ ಭಾಳ ಖುಷಿ ಆಗೈತೆ ಸ್ನೇಹಿತರೆ. ತೋರಿಸ್ತೀನಿ ರೀ ನಿಮಗೂ ಕೂಡ ಓಪನ್ ಮಾಡಿ ತೋರಿಸ್ತೀನಿ ಏನೈತೆ ಇಲ್ಲ ಅಂತ. ಅವ್ರಿಗೆ ನನ್ನ ವಿಡಿಯೋ ಮುಖಾಂತರ ಒಂದು thanks so much sister ನಿಮಗೆ. ನಮ್ಮ ಶ್ರಾವಣಿಗೆ, ನಮ್ಮ ಶ್ರವಣ್ ಕುಮಾರ್ಗೆ ಇಷ್ಟು ಗಿಫ್ಟ್ ಕಳ್ಸೋದಕ್ಕೆ thanks. ಏನೇ ಇಲ್ಲರಿ, ಅದು ಇನ್ನೂ ಗಿಫ್ಟ್ ನೋಡಿಲ್ಲ ನಾನು. ಬಟ್ ಅವ್ರು ಒಂದೇ ರೂಪಾಯಿ ಕಳಿಸ್ಲಿ, ಅದು ಗಿಫ್ಟೇ ಗಿಫ್ಟೇ ರೀ, ನನಗೆ ಅಷ್ಟು ಖುಷಿ ಆಗುತ್ತೆ ನೋಡಿ. ಅವ್ರ ಗಿಫ್ಟು ಕಳ್ಸ್ಯಾರ ಅನ್ನೋಕ್ಕಿಂತ ಅವ್ರ ಪ್ರೀತಿ ವಾತ್ಸಲ್ಯ ನಮ್ಮ ಮ್ಯಾಗ ಐತಲ್ಲ, ಅದೇ ಒಂಥರ ಖುಷಿ ನೋಡಿ. ಇಷ್ಟು ನಮಗೆ ಕಷ್ಟದಾಗಿದ್ದವ್ರಿಗೆ ಹೆಲ್ಪ್ ಮಾಡೋ ಒಂದು ಭಾವನೆ ಐತಲ್ರಿ, ಆ ದೇವ್ರು ಎಂದೂ ಅವ್ರನ್ನ ಒಳ್ಳೆ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯದಾಗಲಿ, ಅವ್ರು ಎಂದೂ ಅವ್ರ ಫ್ಯಾಮ್ಲಿಗೆ ಅವರಿಗೆ ಒಳ್ಳೇದಾಗಲಿ ಅಂತ ಸವದತ್ತಿ ಎಲ್ಲಮ್ಮನ ತಕ್ಕ ಬೇಡ್ಕೊತೀನಿ ರೀ. ನಮ್ಮ ಮನೆ ದೇವ್ರು ಅದೇ ರೀ, ನಮ್ಮ ಮನೆ ದೇವ್ರಿಗೆ ನಾ ಬೇಡ್ಕೊತೀನಿ ನೋಡಿ. ನಮ್ಮ ಮನೆ ದೇವ್ರು ಬಿಟ್ಟು ಮಲ್ಲಾಗಿ ಹೇಳಲ್ರಿ, ನಡ್ಕೋಬಾರ್ದು ನಾವು. ಮನೆ ದೇವ್ರು ಏನಿರ್ತಾರೆ ಮನೆ ದೇವ್ರಿಗೆ ಹೇಳ್ತೀನಿ ರೀ ನಾನು. ಆ ತಾಯಿ ಎಲ್ಲಮ್ಮ ಸವದತ್ತಿ ಎಲ್ಲಮ್ಮಗೆ ಹೇಳ್ತೀನಿ. ಇಟ್ಟು ಅವ್ರಿಗೆ ಇನ್ನಿಟ್ಟು ಅವರು ಹೆಚ್ಚೆಚ್ಚಿಗೆ ಇನ್ನು ನಮ್ಮಂಥ ಈ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಹೆಲ್ಪ್ ಮಾಡುವಂಥ ಶಕ್ತಿ ಕೊಡವ ತಾಯಿ ಎಲ್ಲಮ್ಮ ತಾಯಿ ಅಂತ ಬೇಡ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಬುತ್ತಿ ಎಲ್ಲ ಬಿಚ್ಚಿಟ್ಟು ನಿಮ್ಗೆ ಶೇರ್ ಮಾಡ್ತೀನಿ. ಅವಾಗ ಅದನ್ನು ಗಿಫ್ಟ್ ಓಪನ್ ಮಾಡ್ತೀನಿ ಅಂತ ಫುಲ್ ಖುಷಿಯಾಗೈತೆ ನೋಡಿ. ಹ್ಯಾಪಿ ನ್ಯೂ ಇಯರ್ ಇದ್ದಿದ್ದೊಂದು, ಅವ್ರು ಗಿಫ್ಟ್ ಕೊಟ್ಟಿದ್ದೊಂದು, ಅವ್ರು ಒಂದೇ ರೂಪಾಯಿ ಗಿಫ್ಟ್ ಕೊಡಲಿ, ನನಗೆ ಖುಷಿಯಾಗಿದೆ. ಯಾಕಂದ್ರೆ ನಾನು ಯೂಟ್ಯೂಬ್ನಿಂದ ಅವರು ನಮ್ಮನ್ನು ನಮ್ಮ ಕಷ್ಟ ನೋಡಿ ನಮ್ಮ ವಿಡಿಯೋ ಜೀರೋನಿಂತಾನೆ ಅವ್ರು ಸಬ್ಸ್ಕ್ರೈಬರ್ ಅಂತ್ರಿ. ನಮ್ಮ ಕಷ್ಟ ಎಲ್ಲ ನೋಡ್ಯಾರಿ ಅವರು. ನಾನು ಒಬ್ಬರು ನನ್ನ ಯೂಟ್ಯೂಬರ್ ಸಿಸ್ಟರ್ ಒಬ್ಬರು ಜೀರೋನಿಂತಾನೇ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡಿ ನನ್ನ ಕಷ್ಟಕ್ಕೆ ಒಂಥರ ಯಾರು ಯಾರೂ ಆಗಲ್ಲ ಸ್ನೇಹಿತರೆ. ನನಗೆ ಇಲ್ಲಿ ನೋಡ್ಬೇಕಂದ್ರೆ ಇವಾಗ ನಾ ಯೂಟ್ಯೂಬ್ ಮಾಡಿದ ಒಂದು ದೊಡ್ಡ ಒಂದು ಫ್ಯಾಮ್ಲಿ ಸಿಕ್ಕಾಗ್ಬಿಟ್ಟೈತೆ ನೋಡಿ. ನನ್ನ ಕಷ್ಟ ಯಾರಿಗೆ ಹಂಚ್ಕೊಳ್ಳಿ ನಂಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮುಂದೆ ಎಲ್ಲ ಹೇಳ್ತೀನಿ ರೀ, ನಾ ಏನೂ ಮುಚ್ಚಿಡಲ್ಲ. ಇವತ್ತು ಖುಷಿಯಾಗಿದ್ದೀನಿ ರೀ. ಇದೇ ಥರನೇ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. ಇವತ್ತು ಹೊಸ ವರ್ಷ ಐತ್ರಿ, ಯಾರೂ ಬೇಜಾರು ಮಾಡ್ಕೋಬೇಡಿ, ಖುಷಿಯಾಗಿರಿ ಅಂತ ಅನ್ಕೋತ ನೋಡಿ ಸ್ನೇಹಿತರೆ. ಬನ್ನಿ ನೋಡಿ ಸ್ನೇಹಿತರೆ, ಬಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಕುಂತು ನೋಡಿ. ಯಾವಾಗ ಬಿಚ್ಚಬೇಕಾ ಪುಟ್ಟಕ್ಕಾಗ ಭಾಳ ಕಿರಸಿಟಿ ಐತೆ ನೋಡಿ. ಪುಟ್ಟಕ್ಕನ ಬಂದಾಳ ಈಗ, ಏನು ಮಾತಕ್ಕ ಏನು ಮಾತಕ್ಕ ಅಂತಂತ ನೋಡಕತ್ತಾಳ. ವಿಡಿಯೋ ಮಾಡೋಣ ತಡಿ ಪುಟ್ಟಕ್ಕ, ಬಿಚ್ಚಬೇಡ ಅಂತೇಳಿ ನಿಮ್ಗೂ ಶೇರ್ ಮಾಡಿದ್ರತ್ತು. ಯಾಕಂದ್ರೆ ಅವ್ರಿಗೂ ಕಳ್ಸಿದವ್ರಿಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ. ಯಾಕಂದ್ರೆ ಅವರು ನನ್ನ ಹೆಸರು ಹೇಳ್ಬೇಡ್ರಿ, ನಾ ಏನು ದೊಡ್ಡ ಗಿಫ್ಟ್ ಕೊಟ್ಟೀನಿ ಅಂತ ದೊಡ್ಡದು ಏನಾರ ಹೆಲ್ಪ್ ಮಾಡಿದ್ನಂದ್ರೆ ನಮ್ಮ ಹೆಸರು ಹೇಳತ್ತಿದ್ದೀನಿ ರೀ. ನಾ ಏನು ಅಂಥದ್ದೇನು ದೊಡ್ಡ ಹೆಲ್ಪ್ ಮಾಡಿಲ್ಲ ಬ್ಯಾಡ್ರಿ ಅಂತಾರೆ. ಅದಕ್ಕೆ ನೋಡಿ ಅವ್ರು ಬಂದು ರಾಯಚೂರು ಕಡೆ ಅಂತ ಅದಾರೆ ಸ್ನೇಹಿತರೆ. ಹೇಳ್ಬೇಡ ಅಂದಾರ ಅವ್ರು ಹೇಳ್ಬೇಡ ಅಂದಕ್ಕಿಂತ ಅದಕ್ಕೆ ಹೇಳೋದೇನು ಹೆಚ್ಚಲ್ಲ ಅಂತೇಳಿ ನಾ ಹೇಳಿಲ್ರಿ ಅವ್ರ ಹೆಸರು. ಬನ್ನಿ ಸ್ನೇಹಿತರೆ, ಓಪನ್ ಮಾಡೋಣ ಏನೈತೆ ಏನೋ ನನಗೂ ತಡ್ಕೊಂಡು ಹಾಗೆ ಕ್ಯೂರಿಯಾಸಿಟಿ ಯಾವಾಗ ಏನೈತನ್ನ. ಬನ್ನಿ ಓಪನ್ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ ಏನೆಲ್ಲ ಕಳ್ಸ್ಯಾರ ಅವ್ರು ಅನ್ನೋದು. ನೋಡಿ ಸ್ನೇಹಿತರೆ, ಗಿಫ್ಟ್ ಓಪನ್ ಮಾಡಕ್ಕೆ ನೋಡಿ ಖುಷಿ ಆಗತೈತೆ ನೋಡಿ. ಯಾಕಂದ್ರೆ ಗಿಫ್ಟಿ ಮ್ಯಾಗ ಏನು ಬರ್ದಾರ, ಹ್ಯಾಪಿ ನ್ಯೂ ಇಯರ್ 2025 ಶ್ರಾವಣಿ ಟು. ನೋಡಿ ಸ್ನೇಹಿತರೆ, ಕಾಣ್ತಿರ್ಬೇಕು ನೋಡಿ ಇಲ್ಲೇ ಶ್ರಾವಣಿ ಗಿಫ್ಟ್ ನೋಡಿ, ಹ್ಯಾಪಿ ನ್ಯೂ ಇಯರ್ 2025 ಶ್ರಾವಣಿ ಟು ಶ್ರಾವಣ್ ಕುಮಾರ್ ನೋಡಿ. ಅವರು ನೋಡಿ ಸ್ನೇಹಿತರೆ, ನಂಗೆ ಭಾಳ ಖುಷಿ ಆಗತೈತೆ ನನಗೆ. ನೀನು ಯಾವಾಗ ಓಪನ್ ಮಾಡ್ತೀನಿ ಅಂತ ಐತೆ ನೋಡಿ. ಇದು ಪ್ರೈಸ್ RS ಬಂದು 699 ರೂಪಾಯಿ ಐತೆ ನೋಡಿ. ಇದು 599, ಸಾರಿ ರೀ. ಏನೈತೆ, ಏನು ಇದ್ದಿರಬೇಕು, 599 ರೂಪಾಯಿ ಐತೆ, ಏನು ಇದ್ದಿರಬೇಕು ಒಳಗೆ ಅಂತ ಕ್ಯೂರಿಯಾಸಿಟಿ ತಡೆಯೋಕ್ಕಾಗೋದು ಸ್ನೇಹಿತರೆ. ಬನ್ನಿ ಓಪನ್ ಮಾಡೇ ಬಿಡೋನು. ಬಂದ್ ಮಾಡೇ ನೀನು ಮುಟ್ಟು ಕ್ಲಿಕ್ ಮಾಡು, ಬಂದ್ ಮಾಡೇ ವಿಡಿಯೋ ಬಂದ್ ಮಾಡೇ ಮುಟ್ಟು ಚಂದ ಬರ್ಬೇಕು.
ಇದು ಫೋಟೋ ಕ್ಲಿಕ್ಕು, ಇದು ಬಂದ್ ಮಾಡೋದು, ಇದು ಫೋಟೋ ಕ್ಲಿಕ್,
ಮಸ್ತ್ ಫೋಟೋ ಒಂದು ಮಸ್ತ್ ಐತಿ ತಮಿಳ್
ಇದು ಫೋಟೋ ಕ್ಲಿಕ್ ಮಾಡೋದು.
ಚಲೋ ಮಾಡಿ ಕತ್ರೇನು ಬ್ಯಾಡ ಪುಟ್ಟಕ್ಕ, ಚಲೋ ಮಾಡಿ. ನೋಡಿ ಸ್ನೇಹಿತರೆ, ಓಪನ್ ಮಾಡಾಕೈತೆ ನೋಡಿ. ಇವತ್ತು ಹೊಸ ವರ್ಷ ಐತ್ರಿ, ಇವತ್ತೇ ಓಪನ್ ಮಾಡಿದ್ರಾತು ಹೊಸ ವರ್ಷ ಗಿಫ್ಟ್ ಏನು ಕಳ್ಸ್ಯಾರ ಶ್ರಾವಣಿಗೆ ಅಂತೇಳಿ. ಶ್ರಾವಣಿ ಎಲ್ಲಿ ಕೂತ ಹೊಡಿಲಿ, ಫುಲ್ ಖುಷಿಯಾಗಿ ಹೊಡಿ ಶ್ರಾವಣಿ. ಹಾಯ್ ಮಾಡ್ರಿ ಅಂಟಿ, thanks. ಹೆಂಗೆ ಹೇಳ್ತೈತಿ ನೋಡಿ, ಹೆಂಗೆ ಹೇಳ್ತಾ ಹೊಡೈತಿ. ಬಾಕ್ಸ್ ವಜ್ಜೆ ಐತಿ ಸ್ನೇಹಿತರೆ, ಏನಿರ್ಬೇಕು ಅಂತ ಗೆಸ್ಟ್ ಮಾಡಿ ನೋಡೋಣ.
ಏನು ಬುಕ್ ಪಕ್ಕ?
ಇಲ್ಲೇ ಓಪನ್ ಐತೆ ನೋಡಿ ಸ್ನೇಹಿತರೆ. ಒಬ್ಬ ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಗಿಫ್ಟ್ ಇದೈತೆ ನೋಡಿ ಶ್ರಾವಣಿಗೆ. ಶ್ರಾವಣಿಗೆ ಬರೀ ನೋಡಕ್ ಆಗ್ತಿಲ್ಲನ್ರಿ ಅವ್ರಿಗೆ, ವಿಡಿಯೋದಾಗ ಕುಂತು ಬರೀದು. ಅದಕ್ಕೆ ಹಿಂಗಾಗಿ ಮಸ್ತ್ ಐತೆ ನೋಡ್ರಿ ಕ್ವಾಲಿಟಿ. ನಾನು ಅಂತಂದಿದ್ದೀನಿ ರೀ ಇಂಥದ್ದು ಐತ್ರಿ. ನೋಡಿ ಸ್ನೇಹಿತರೆ, ನಾ ಇಂಥ ತೊಗೊಂಬಂದಿದ್ದೀನಿ ರೀ. ನಮ್ಗೆ ಎಷ್ಟು ನಮ್ಮದು ಅಮೌಂಟ್ ಎಷ್ಟು ಇರ್ತ ಅಷ್ಟು ನೋಡಿ ನಾನು ಇದ್ರಾಗ ತಂದಿದ್ದೀನಿ ರೀ ನಂದು. ಅವ್ರು ನೋಡಿ ಎಷ್ಟು ಚಲೋ ಕಳ್ಸ್ಯಾರ. ಇದು ನೋಡ್ಲಾರ್ಕರೆ ಕಳ್ಸ್ಯಾರ ಅವ್ರು. ಇದು ಚಲೋ ಇಲ್ಲ ಸ್ನೇಹಿತರೆ, ಮುರ್ದಾನ್ರಿ ಶ್ರಾವಣ. ಹಿಂಗೆ ಬರೀ ಹೊತ್ತಿ ಮ್ಯಾಗ ಹತ್ತಿ ಕುಂತ, ಮ್ಯಾಗ ಹತ್ತಿ ಕುಂತ್ರು ಏನಾರ ನೋಡಿ ಸ್ನೇಹಿತರೆ, ಮಸ್ತ್ ಐತೆ ನೋಡಿ. ಶ್ರಾವಣಿ ಬೈ ಮತ್ತೆ ಹೆಂಗೆ ಅನಿಸ್ತು? ಹಾಂ ಹಾಂ ಶ್ರಾವಣಿ ನೋಡಿ ಫುಲ್ ಖುಷಿ ಆಗಿಬಿಟ್ಟಾರ್ರಿ ಬರ್ಯಾಕ. ಮಸ್ತ್ ಆಗುತ್ತೆ ನೋಡಿ ಹಿಂಗೆ ಬರ್ಯಾಕ ತಗೊಂಡು ಮಸ್ತ್ ಐತಿ. ಇನ್ನೊಂದು ಸ್ಟೆಪ್ ಐತ್ರಿ ಬೇಕಂದ್ರ ಇದು ಇನ್ನೂ ಸ್ವಲ್ಪ ಇದು ಮಾಡ್ಬೋದು, ತಳ್ಯಾಕ ಮಾಡ್ಬೋದು. ಇದು ತಳ್ಯಾಕ ಮಾಡೋದ್ರಿ. ಅದು ಮಸ್ತ್ ಐತಿ ನೋಡಿ, ಕ್ವಾಲಿಟಿ ಮಾತ್ರ ಮಸ್ತ್ ಐತಿ ನೋಡಿ ಸ್ನೇಹಿತರೆ.
ಇದು ಮಮ್ಮಿ
ದೊಡ್ಡದನ್ನ ಐತ್ರಿ ಇದು. ನನಗೆ ಭಾಳ ಖುಷಿ ಆಯ್ತು ಸ್ನೇಹಿತರೆ.
ಒಂದು ಮುರಿದ್ರು ಒಂದು ಹಾಕ್ಬೋದು.
ನೋಡಿ ಇದು ನಾನು 4-5 ಅಂತ ನೋಡಿ, ಕ್ವಾಲಿಟಿ ಸರಿ ಇಲ್ರಿ ಇದು. ಇದು 150 ರೂಪಾಯಿ ಕೊಡ್ತಾ ಇದ್ದೀನಿ ರೀ ಅವಾಗನೇ. ಶ್ರಾವಣ ಒಂದೇ ದಿನಕ್ಕೆ ಮುರ್ದಾನ್ರಿ ಇದನ್ನ. ಇದು ನೋಡ್ತಿರ್ಬೇಕು, ಸಣ್ಣದೈತೆ ದೊಡ್ಡದೈತ್ರಿ ಬುಕ್ಕ, ಕಿಡ್ಸಸ್ ಬುಕ್ಕ ಇದು ತೊಗೋಬೇಕಂದ್ರೆ ನನಗೂ ಆಸೆ ಐತ್ರಿ, ಆದ್ರೆ ಕೊಡ್ಸಕ್ ಆಗಿಲ್ಲ. ಹೊಸ ವರ್ಷಕ್ಕೆ ಇಂಥ ಗಿಫ್ಟ್ ಕೊಡ್ತಾರ ಸಿಸ್ಟರ್ ಅಂತ ಅನ್ಕೊಂಡಿಲ್ಲ ಶ್ರಾವಣಿಗೆ. ನಮಗೆ ಕೊಡೋಕ್ಕಿಂತ ನನ್ನ ಮಕ್ಳಿಗೆ ಖುಷಿ ಪಡಿಸ್ತಾರಲ್ಲ, thank you so much sister ನಿಮಗೆ. ಯಾಕಂದ್ರೆ ಅವ್ರ ಹೆಸರು ಹೇಳ್ಬೇಕಂದ ನೋಡಿ ಸ್ನೇಹಿತರೆ. ಏನು ಮಾಡಿ ಮತ್ತೆ ಏನದ ರೀ ಒಳಗೆ ಅಂದ್ರೆ ಇನ್ನೂ ಹತ್ರ ಬಸ್ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸ್ಕೇಲ್ ಐತ್ರಿ ಒಂದು, ಮತ್ತೊಂದು ಅಗ್ಗಿ ಪುಸ್ತಕ ರೀ, ಒಂದು ಚಾಪೀಸ್ ಬಾಕ್ಸ್ ನೋಡಿ.
ಒಂದು ಕೊಡ್ಸ್ಯಾರ ಮಮ್ಮಿ, ಇನ್ನ ಏನಾದ?
ಭಾಳ ಖುಷಿ ಆಯ್ತು ಸ್ನೇಹಿತರೆ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ ಸಪೋರ್ಟ್ ಮಾಡ್ತಾರಲ್ಲ ನಮ್ಮಂಥವ್ರಿಗೆ, ಎಂತಿಂಥವ್ರು ಇಲ್ಲೇ ಯಾರು ಯಾರು 1 ರೂಪಾಯಿ ಖರ್ಚು ಮಾಡಲ್ಲ. ನನ್ನ ಮಕ್ಕಳಿಗೋಸ್ಕರ ಹೊಸ ವರ್ಷಕ್ಕೆ ಇಂಥ ಗಿಫ್ಟ್ ಕಳ್ಸ್ಯಾರಲ್ಲ ಅವ್ರಿಗೆ thank you so much ನೋಡಿ. ಇನ್ನೊಮ್ಮೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಫುಲ್ ಖುಷಿಯಾಗಿ ನೋಡಿ ಸ್ನೇಹಿತರೆ. ಯಾಕಂದ್ರೆ ಅವ್ರು ಎಷ್ಟೇ ಅಮೌಂಟಿಗೆ ಕಳ್ಸಿಲ್ರಿ, ಒಂದೇ ರೂಪಾಯಿ ಅಮೌಂಟ್ ಕಳ್ಸಿ ನಮಗೊಂದು ನಮ್ಮ ಮಕ್ಳಿಗೆ ನೆನೆಸ್ಕೊಂಡು ಅವ್ರು ಶ್ರಾವಣಿನ ಶ್ರಾವಣ್ ಕುಮಾರ್ನ ನೋಡೋಣ ಒಂಥರ ಇದು ಆಗುತ್ತಂತ ಕಮೆಂಟ್ ಹಾಕ್ತಿರ್ತಾರೆ. ಪಾಪ ಪಾಪ ಅಂತಿರ್ತಾರೆ ಶ್ರಾವಣಿಗೆ ಶ್ರಾವಣ್ ಕುಮಾರ್ಗ. ಅವ್ರು ನೋಡಿ ಇಷ್ಟೆಲ್ಲ ಗಿಫ್ಟ್ ಕಳ್ಸ್ಯಾರಲ್ಲ, ಭಾಳ ಖುಷಿ ಆಯ್ತು ನೋಡಿ ಸ್ನೇಹಿತರೆ. ನೋಡಿ ನೀವು ನೋಡ್ತಿರ್ಬೇಕ್ರಿ, ಕ್ವಾಲಿಟಿ ಮತ್ತು ಮಸ್ತ್ ಐತೆ ನೋಡಿ ಸ್ನೇಹಿತರೆ. ನಂಗೆ ಭಾಳ ಇಷ್ಟ ಆಯ್ತು ರೀ ಸ್ಟ್ಯಾಂಡ್ ಮಾತ್ರ. ಇವು ಕೂಡ ಇಷ್ಟ ಆಗ ನೋಡಿ. ಅಗ್ಗಿ ಇದು ಅಂಕ್ಲಿಪಿ ಕಳ್ಸ್ಯಾರಿ ಅವರು, ಇದು ಮತ್ತು ಸೀಸ್ ಕಡ್ಡಿ ಬಾಕ್ಸ್ ಕಳ್ಸ್ಯಾರ. ಮತ್ತು ಸ್ಕೇಲ್ ಮುರಿದೈತ್ರಿ ಹಾಕಿದ್ ಮೊನ್ನೆ ನೋಡ್ಯಾರ ಬಿಟ್ಟು ಹಿಡಿದಾಗ ಸ್ಕೇಲ್ ಕಳ್ಸ್ಯಾರ ನೋಡಿ ಸ್ನೇಹಿತರೆ. ಖುಷಿ ಆಯ್ತು ನೋಡಿ.
ನೋಡಿ ಮಮ್ಮಿ, ಹಂಗ
ನಿನಗೆ ಹೆಂಗೆ ಅನಿಸ್ತು ಹೇಳಪ್ಪ, ವಿಡಿಯೋದ ಮಾತಾಡ್ಬಂತು ಮಾತಾಡಲ್ಲ, ನಾಚಿ ಬರ್ತದೆ ನೋಡ್ರಿ, ಆಕಿ ನಾಚಿ ಬರ್ತದೆ ನೋಡಿ ಸ್ನೇಹಿತರೆ. ಮಾತಾಡ್ಬೇಕೆಲ್ಲ ಊರ ಬರ್ತಾ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ನಾನು ಮೊದಲ ನಾಚಿ ಬರ್ತಂದು ಇದು ಹೇಳ್ಬಂದ್ರ ಈ ಹೊಸ ವರ್ಷ ಆರ್ಥಿಕ ಶುಭಾಶಯಗಳು ಹೇಳ್ತೀನಿ ಅಂಟಿಗೆ ಅಂತ ಬಂದ ನೋಡಿ, ಹೇಳಲ್ಲ ಅಂಟಿಗೆ.
ಹೊಸ ಹೊಸ ಆರ್ಥಿಕ ಶುಭಾಶಯಗಳು ಅಂತ ಇವೆಲ್ಲ ಗಿಫ್ಟ್ ಅದಕ್ಕೆ thank you ಅಂತೀ, ಧನ್ಯವಾದಗಳು.
ಸ್ನೇಹಿತರೆ, ಗಿಫ್ಟ್ ಮ್ಯಾಗ ಈ ಥರ ಬರ್ದ ನೋಡಿ ನಮ್ಮ ಸಿಸ್ಟರು, ಹ್ಯಾಪಿ ನ್ಯೂ ಇಯರ್ 2025 ಶ್ರಾವಣಿ ಟು ಶ್ರಾವಣ. ಆಗ ವಿಡಿಯೋದಾಗ ಕ್ಲಿಯರಾಗಿ ಕಾಣಲಿಲ್ಲ ರೀ ಇದು, ಅದಕ್ಕೆ ನಿಮಗೆ ತೋರಿಸ್ಬೇಕು ಅನಿಸ್ತು ನೋಡಿ. ಶ್ರಾವಣಿ ಗಿಫ್ಟ್ ನೋಡಿ ನಮ್ಮ ಶ್ರಾವಣಿ. ನನಗೆ ಮಾತ್ರ ಫುಲ್ ಖುಷಿ ಆಗೈತಿ ಸಿಸ್ಟರ್, ನನಗೆ ಮಾತ್ರ ಹೆಂಗೆ ಇಲ್ರಿ. ನಮಗೂ ನಮ್ದು ಫ್ಯಾಮ್ಲಿಯವರು ನಮ್ಮ ಸಿಸ್ಟರ್ ಅನ್ನೋದೊಬ್ಬರು ಅದಾರಲ್ಲ ಅನಿಸ್ಬಿಟ್ಟೈತೆ ನೋಡಿ. ಅವ್ರನಿಂತ ಎಲ್ಲ ಯೂಟ್ಯೂಬ್ ಫ್ಯಾಮ್ಲಿ ಅಂತ ಭಾಳ ಖುಷಿ ಆಗೈತೆ ನೋಡಿ ನನಗೆ. ಯೂಟ್ಯೂಬ್ ಫ್ಯಾಮ್ಲಿ ಸಪೋರ್ಟ್ ಮಾಡ್ತಾರೆ, ವಿಡಿಯೋ ಹಾಕ್ಲಿಕ್ಕೆ ಯಾಕೆ ಹಾಕಕ್ಕ ಹಾಕ್ಲಿಕ್ಕಕ್ಕ ಅಂತಾರೆ. ಇಷ್ಟೆಲ್ಲ ಯಾರು ಸಪೋರ್ಟ್ ಮಾಡ್ತಾರೆ, ಇಷ್ಟೆಲ್ಲ ಯಾರು ಪ್ರೀತಿ ತೋರಿಸ್ತಾರೆ ಹೇಳಿ ನಮ್ಮ ಮ್ಯಾಗ. ಈಗ ಎದ್ದ ಕಲ್ಲು ಹಿಡಿತಾರೆ, ಬಿದ್ದ ಕಲ್ಲು ಯಾರೂ ಹಿಡಿಯಲ್ಲ ಸ್ನೇಹಿತರೆ. ಎದ್ದ ಕಲ್ಲು ಇತ್ತಂದ್ರೆ ಜಲ್ದಿ ಎದ್ದವರು ಹಿಡಿತಾರೆ, ಬಿದ್ದವ್ರನ್ನ ಯಾರೂ ಹೆಲ್ಪ್ ಮಾಡಲ್ಲ. ಇವ್ರು ನೋಡಿ, ನಾ ಬಿದ್ದವ್ರ ಬಿದ್ದ ಕಲ್ಲಿನ ಮ್ಯಾಗನೇ ಹೆಲ್ಪ್ ಮಾಡ್ತಾರೆ, ಮ್ಯಾಗ ತರೋದು, ಮ್ಯಾಗ ಬೆಳಿಬೇಕು ಸಿಸ್ಟರ್, ನೀವು ಕೂಡ ಒಂದು ಎತ್ತರಕ್ಕೆ ಬೆಳಿಬೇಕು, ಮಕ್ಕಳನ್ನ ನೀವು ಚೆನ್ನಾಗಿರಬೇಕು ಅಂತ ಒಂದು ಖುಷಿ ಪಡ್ತಾರಲ್ಲ, ಅದೇ ಒಂದು ಖುಷಿ ನೋಡಿ. ಈಗ ಇವಾಗ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇದು ಒಂದೇನೋ ಬಿದ್ದು ಏನೋ ಹೊಳಿಗೆ ಒಂದು ಏನೋ ಅಂತಾರೆ, ಆಳಿಗೊಂದು 100 ಕಲ್ಲು ಅಂತ್ರಿ. ಒಂದು ಆಳಿಗೆ ಒಂದು ಕಲ್ಲು ಒಂದು ಆಳ್ನ್ಯಾಗ ಬಿತ್ತಂದ್ರೆ ಅದಕ್ಕೆ 100 ಕಲ್ಲು ಒಗಿತಾರೆ. ಆಳಿ ಅಲ್ಲೇ ಬೀಳಾಕಿ ಮ್ಯಾಕ್ ಏಳಬಾರ್ದು, ಆಕೆ ಅಲ್ಲೇ ಬೀಳಿ ಒಗಿರ್ ಕಲ್ಲು ಒಗಿರ್ ಒಗಿರ್ ಅಂತೇಳಿ 4 ಕಲ್ಲು ಒಗಿತಾರೆ. ಅಲ್ಲೇ ಎದ್ದವ್ರಿಗೆ ಅವ್ರು ದೊಡ್ಡ ಶ್ರೀಮಂತ್ರು ಇದ್ರಂದ್ರೆ ಅಂಥವ್ರಿಗೆ ಎಷ್ಟು ಮಂದಿ ಹೆಲ್ಪ್ ಮಾಡ್ತಾರೆ, ಶ್ರೀಮಂತ್ರಿಗೆ ಹೆಲ್ಪ್ ಮಾಡ್ತಾರೆ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ ಯಾರೂ ಹೆಲ್ಪ್ ಮಾಡಲ್ಲ. ಈ ಸಿಸ್ಟರ್ ಒಬ್ಬರು ಮುಂದಕ್ಕೆ ಬಂದು ನಮಗೆ ಹೆಲ್ಪ್ ಮಾಡ್ಬೇಕು ಅನ್ನೋದೊಂದು ಭಾವನೆ ಬಂತಲ್ಲ, ಭಾಳ ದಿನ ಆಗಿತ್ತು ರೀ ಅವ್ರು ಹೆಲ್ಪ್ ಮಾಡಬೇಕು ಹೆಲ್ಪ್ ಮಾಡ್ಬೇಕು ಅಂಥೇಳಿ. ಅದು ನಾನೇ ಬ್ಯಾಡ ಸಿಸ್ಟರ್ ಬ್ಯಾಡ ಸಿಸ್ಟರ್ ಅಂತ ತಡೆದಿದ್ದೆ. ಇವತ್ತು ಅವ್ರು ನನಗೆ ಹೇಳಾರನೇ ಗಿಫ್ಟ್ ಕಳ್ಸ್ಯಾರ ನೋಡಿ ಸ್ನೇಹಿತರೆ. ಕಮ್ಮಿ ನೋಡಿ ಸ್ನೇಹಿತರೆ, ಪರ್ಸು ಬಂದ ನೋಡಿ. ಹಾಯ್ ಮಾಡಿ ಪರ್ಸು. ಊಟ
ಆಯ್ತು.
ಊಟತಾ ಇಡ್ಜಲ್ಲಿ. ಶ್ರವಣ, ಯಾರು ಬಂದಾರಪ್ಪಾಜಿ?
ಅಣ್ಣ.
ಯಾರನ್ನ ಎದ್ದು ಎದ್ದಿದ್ರಪ್ಪ, ಎದ್ದು ಕಾಣತ್ತೇಳಪ್ಪ, ಕಾಣತ್ತೇಳ. ಹಾಯ್ ಮಾಡಪ್ಪಾಜಿ, ಹಾಯ್. ನಮ್ಮ ಶ್ರವಣ್ ಕುಮಾರ ಹೆಣ್ಮಕ್ಳು ಬಂದಾರಿಲ್ಲ ಒಬ್ರು, ಶ್ರವಣ್ ಕುಮಾರ ಮಾಡ್ಕೊತಾರಿ. ಎಲ್ಲ ಮಾಮ ನಿಮ್ಮಮ್ಮ ಪರ್ಶು ಬಂದ ನೋಡಿ ಇಲ್ಲೇ. ದಡಮ್ಮರ ಬಂದಾರ ಕುಂತ ನೋಡಿ, ಮಾತು ಹೇಳ್ಕೋತ ಕುಂತ ದಡಮ್ಮ. ಹಾಯ್ ಮಾಡ್ವೆ. ಹಾಯ್ ಮಾಡು, ಹಾಯ್.
ನಾನು
ಹಾಡು ಫೋನೇ ಬರ್ತ. ಹಾಯ್ ಮಾಡ, ಹಾಯ್ ಮಾಡು. ಆರ್ಥಿಕ ಶುಭಾಶಯಗಳು ಅಂತೇಳಿ.
ಇಟ್ಟುವ ಹೊಸ ಶುಭಾಶಯಗಳು.
ನೋಡಿ ಶ್ರಾವಣಿನೂ ಹೋಮ್ವರ್ಕ್ ಬರ್ಯಾಕ ನೋಡಿ ಅಲ್ಲಿ. ಶ್ರಾವಣಿ ಹೋಮ್ವರ್ಕ್ ಆಯ್ತು. ಅಲ್ಲೊಬ್ಬ ಕೂತ ನೋಡಿ ಶ್ರಾವಣ್ ಕುಮಾರ್ ದೋಸ್ತ. ಬಟ್ಟೆ ಬೈದ್ರು ಬಟ್ಟೆ ತೋರಿಸಿದೆ, ಬಟ್ಟೆ ಉಟ್ಟು ಹಾಗೆ ಆಯ್ತು ನೋಡಿ ಸ್ನೇಹಿತರೆ.
6, 5, 6,
ಇವ ಮಾತ್ರ ಆಕಿನ ಜೀವ ತಿನ್ನ ಮಾತ್ರ ಬೇಡ ನೋಡಿ, ಹೋಮ್ವರ್ಕ್ ಬರ್ಯಾಕತ್ ನೋಡಿ ನೋಡಿ ನೋಡಿ.
9, 10, 11.
ಆಯ್ತು, ನಾ ಊಟ ಮಾಡ ನೀನು? ಹಾಂ, ಉಣ್ ಬಾ, ಊಟ ಮಾಡಿ ಬರ್ಯಾಕೈತ್ ಬಾ.
A B
ಬರ್ಯಾಕ ಇಷ್ಟ ಆಗುತ್ತಿಲ್ಲ?
E F G
mummy,
ದಿನ ಹೆಂಗಿತ್ತು, ಇವತ್ತು ಹೆಂಗೈತಿ ಬರ್ಯಾಕ?
K.
ಇದು ದಿನ ಹಿಂಗೆ ಬರಬೇಕಿತ್ತು, ಯಾಕಡೆ ಕಚ್ಚಿ ಪಿಸಿ ಗಿಚ್ಚಿ ಪಿಸಿ ಆಗ್ಬಿಟ್ಟೈತಿ.
ಹ್ಞೂ, ಈಗ ಹೆಂಗೆ ಬರುತ್ತೆ ತೋರ್ಸು.
ಈಗ ಇದು ಇದು ಹಾಗೆ ನನ್ನ ಬುಕ್ಕ ಇದೆ ಮಮ್ಮಿ.
ಗಾಮಾಗೈತಿಲ್ಲ ಇದು, ಅಷ್ಟು ದೊಡ್ಡದೈತಿಲ್ಲ ಇದು. ಹಾಂ,
ಜನವರಿ ಅದಾವು, ಎಬಿಸಿಡಿ ಅದಾವು.
ಈಕಿ ಅಡ್ಡ ಹೋಗಿ ಮಾಡ್ತಾಳೆ ಅವಾಗ ರಮಸಾಕ.
ಅಪ್ಪ ಎಬಿಸಿಡಿ ಓದಪ್ಪ.
ಶ್ರಾವಣ ಊಟ ಮಾಡಂಬ, ಊಟ ಮಾಡಂಬ. ಬುಕ್ ಬೇಡ, ಊಟ ಮಾಡಂಬ, ಊಟ ಮಾಡ, ಬುಕ್ ಊಟ ಮಾಡಂಬ. ಶ್ರಾವಣ ಏಯ್, ಅಕ್ಕಿನ ಬುಕ್ಕ ಬಿಟ್ಟಿದೆ ವಾಲ್ ಬೂತಾವ ನಿಂದಲ್ಲ ಅದು. ಬತ್ತಮ್ಮ, ಅಕ್ಕಿನ ಬುಕ್ಕ ತಮ್ಮ. ನೋಡಿ ಶ್ರವಣ್ ಕುಮಾರ್ ಎಷ್ಟು ಜೀವ ತಿಂತ ನೋಡಿ ಸ್ನೇಹಿತರೆ. ಯಾಕೆ ಒಂದು ಹಳೆ ಬುಕ್ಕ ಕೊಡೋದು ಹೋಗೊಂದು ಅದರಿಂದ ಅಲ್ಲ ತಗೊಂಡ ಹೊಟ್ಲ್ರಿ ಮ್ಯಾಕ. ಹಿಂಗೆ ಕಿತಾಪತಿ ಬ್ಯಾಡ ತಿಂಗ ಮಾಡ್ಯಾವ ಮೂರಟನ.
ಎತ್ತಿಡು.
ಅಯ್ಯವ್ವ, ಇಂಥ ಗಡ್ಡೆ ಬ್ಯಾಡ.
ಇಲ್ಲ ಬೇಕು ಬಂದು ನೋಡಿ. ಹಾಯ್ ಮಾಡು.
ಹಾಯ್.
ಹೋಮ್ವರ್ಕ ಬರ್ದಿ?
ಬರ್ದೇವಿ.
ಏನೇನು ಬರ್ದು? ಹಾಂ,
ಒಂದ್ ಪೇಜ್ ಪಾಠ ಬರ್ದೇವಿ.
ಇವ ಏನು ಬರೀಕದ? ನಿಮ್ಮ ತಮ್ಮನ ಬರ್ತಡೆ ಯಾವಾಗ? ನಾಳೆಗ? ಇವ್ರು ಅದಿಗೆ ತಯಾರಾಕ ಕುಂತಾರೆ ಉಸುರು ಬರ್ತಡೇಕ. ಕರೆಲ್ಲ ಅವ್ರನ್ನ? ಯಾಕ ಕರಿಬೇಕು ಬರ್ತಡೇಕೆ ಎಲ್ಲರನ್ನು ಕರೆದು ವಿಶ್ ಮಾಡಿ.
ಇಂಥ ತಮ್ಮಗಳು ಕರ ಮನಿ ಮುಚ್ಚೋದು.
ಯಾಕ
ಅಂತ ತಮ್ಮಗಳು ಅದಾವ ಇವು.
ಯಾಕ ಏನು ಮಾಡ್ಯಾರ ಅವ್ರು ನಿನಗೆ? ಇವ್ನ್ ಕರ್ಕೊಂಡಾಗ ಇವನರ ಈ ಸಣ್ಣ.
ಇವು ಯಾವ ಬೇಕಾಗಿಲ್ಲ ನನಗಂತೂ.
ಹ್ಞೂ, ಮತ್ತು ಮಗಳು ಕೊಡ್ತೀನಿ ನಾಳೆ ಅವ್ರಿಗೆ.
ಕೊಡೋದಿಲ್ಲವೇ ಯವ್ವ.
ಯಾಕ ಮಲ್ಲಮ್ಮನ ಕರ್ಕೊಂಡ ಕಡಿಕ ಬರ್ತಡೇಕಂತ ಹೋಗು, ಬರ್ತಡೇಕ ಬರ್ತಡೇಕ. ಹಾ
ದೇವಿ.
ಬೂತಿ ಶ್ರಾ.
ನೀ ಕೊಡ್ಲಾರ ನಮಗ್ ಬಂದಿತ್ತು ಸೀಸ್.
ಹ್ಞೂ, ಮತ್ತು ನೀ ಕೊಟ್ರೆ ನಾನು ನಿನ್ಗೆ ಕೊಡ್ತೀನಿ.
ಅಲ್ಲ, ನೀ ಕೊಡ್ಲಾರ ನಮಗ್ ಸೀಸ್ ಬಂದಿರ್ತವನು.
ನಾ ಕೊಡ್ತೀನಿ ಬಿಡು, ಆಮೇಲೆ ಕೊಡೋಗ ಅವ್ ಬರ್ತೀರಂತೈತಲ್ಲ, ನೀನು ಬರ್ರಿ ಬಿಟ್ಟು ಕೊಡು.
ನೀನೇ ಕೊಡ್ಸಿರ್ತಿಲ್ಲ ಮೊದಲ.
ನಾನೇ ಕೊಡ್ಸಿರ್ತೀನಿ ಬಿಡು ಮತ್ತೆ.
ಮತ್ತೆ ನನ್ನ ಕೈಯಿಂದ ಒಳ್ಳೆ ಹೋಗಿ ಕೊಡ್ದೇನ?
ಹ್ಞೂ, ಮತ್ತು ಹಂಗೆ
ಏ, ನನಗೆ ಕೊಡ್ಸೋ ಬದ್ಲಿ ಅವು ಕೊಡ್ಸಿ ನಡೀತೈತ್ಲ.
ನೀನು ಮತ್ತು ನೀ ಏನು ಮಾಡ್ತಿ ಬರ್ಯಾಕ?
ನಾನು ಅಂತ ಅದ.
ಸಾಲಿಗೆ ಓದ್ತಿ ನೀನು? ನಿನಗೆ ಬೇಕಾ? ಅವ ಸಾಲಿಗೆ ಓದ್ತಾನ, ಕೆಡಿಸ್ತಾನ, ಬರೇ ಕೈ ಕೈ ತೆಗಿತಾನ. ಶ್ರಾವಣ
ಎಷ್ಟು ರೈಡ್ವೆ ಮಾಡ್ತೀಯವ್ವ.
ಅಕ್ಕ ನಾ ಮಾಡಿ.
ಏಯ್ ಸ್ನೇಹಿತರೆ, ಊಟನೂ ಆಯಿತು. ಶ್ರಾವಣಿ ಬುತ್ತಿ ತೊಯ್ದ್ನಲ್ರಿ, ಅಲ್ಲೇ ಬುತ್ತಿ ಕಟ್ಟಿದ್ಲ ಅಕ್ಕ. ಊಟ ಆಯ್ತು ರೀ, ಹೊಟ್ಟೆ ತುಂಬ ನೋಡಿ. ಮುಂಜಾನೆ ಅಲ್ಲೇ ಉಂಡಿದ್ರಿ, ನಾ ಬಂದು ಇಲ್ಲಿ ಉಂಡಿ ನೋಡಿ ಸ್ನೇಹಿತರೆ. ಫುಲ್ಲು ಹೊಸ ವರ್ಷ ಸಲ ಹೊಟ್ಟೆ ತುಂಬ್ದಂಗೈತಿ ಸ್ನೇಹಿತರೆ. ಶ್ರಾವಣ್ ಕುಮಾರ್ ನೋಡಿ, ನಾ ಜಗಳ ಅವ್ನ ಜಗಳನ ಸಾಕಾಗೈತೆ ನೋಡಿ ಸ್ನೇಹಿತರೆ ನನಗೆ. ಬನ್ನಿ ಸ್ನೇಹಿತರೆ, ಮನೆಯಿಂದ ಗುಬ್ಬಿರಪ್ಪ ಗುಡಿಯಾಗ ಡೋಳ ಬರ್ಸಾಕತ್ತಾರ, ಇನ್ನೂ ಕೆಲಸ ಅಷ್ಟೊಂದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ಹೇಳೋದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್. ಇನ್ನೂ ಯಾರು ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಒಂದು ಲೈಕ್ ಕೊಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಗುಡ್ ನೈಟ್, ಬಾಯ್.